ನಮಸ್ಕಾರ ಮತ್ತು ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲರಿಗೂ ಶುಭಕಾಮನೆಗಳು. ಇಂದು ನಾವು ನಿಮ್ಮ ಜೀವನದ ಕಷ್ಟಗಳನ್ನು ನಿವಾರಿಸಲು ಮತ್ತು ಹಣವನ್ನು ಆಕರ್ಷಿಸಲು ಒಂದು ಸರಳ ಮತ್ತು ಪರಿಣಾಮಕಾರಿಯಾದ ಪರಿಹಾರವನ್ನು ತಿಳಿದುಕೊಳ್ಳೋಣ. ನಮ್ಮ ಮನೆಯಲ್ಲಿ ಶುಕ್ರವಾರದಂದು ಏಲಕ್ಕಿಯನ್ನು ಇಡುವ ಮೂಲಕ ನಿಮ್ಮ ಜೀವನದಲ್ಲಿ ಹಿನ್ನಡೆಗಳು ನಿವಾರಿಸಬಹುದು ಮತ್ತು ಮಹಾಲಕ್ಷ್ಮಿಯ ಕೃಪೆಯೊಂದಿಗೆ ಸಂಪತ್ತಿನ ಹರಿವನ್ನು ಅನುಭವಿಸಬಹುದು. ಏಲಕ್ಕಿಯ ಮಹತ್ವ. ಏಲಕ್ಕಿ ಶುಕ್ರ ಗ್ರಹವನ್ನು ಪ್ರತಿನಿಧಿಸುತ್ತದೆ. ಶುಕ್ರ ಗ್ರಹವು ಐಶ್ವರ್ಯ, ಸಂಪತ್ತು, ಗೌರವ, ವೈವಾಹಿಕ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುವ ಗ್ರಹವಾಗಿದೆ. ಈ ಗ್ರಹ ದೋಷವು ವ್ಯಕ್ತಿಯ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ತರಬಹುದು. ಹಾಗಾಗಿ ಶುಕ್ರನ ದೋಷವನ್ನು ಸರಿಪಡಿಸಲು ಈ ಸರಳ ಪರಿಹಾರವು ಬಹುಮುಖ್ಯವಾಗಿದೆ. ಪರಿಹಾರ: ಏಲಕ್ಕಿಯಿಂದ ನೀರಿನ ಪರಿಹಾರ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ 2 ಏಲಕ್ಕಿಯನ್ನು ಹಾಕಿ ಅರ್ಧ ಆಗುವವರೆಗೂ ಕುದಿಸಿ ನಂತರ ಈ ನೀರನ್ನು ನಿಮ್ಮ ಸ್ನಾನದ ನೀರಿನಲ್ಲಿ ಸೇರಿಸಿ. ಪ್ರತಿ ಶುಕ್ರವಾರ ಈ ವಿಧಾನದೊಂದಿಗೆ ಸ್ನಾನ ಮಾಡಿ. ಇದರಿಂದ ಶುಕ್ರ ಗ್ರಹವು ಬಲವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಐಶ್ವರ್ಯ ಹರಿದು ಬರುತ್ತದೆ. ಶುಕ್ರವಾರದಂದು ಶ್ರೀ ಲಕ್ಷ್ಮೀದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಒಂದು ಏಲಕ್ಕಿಯನ್ನು ಕೈಯಲ್ಲಿ ಹಿಡಿದು ನಿಮ್ಮ ಇಚ್ಛೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಓಂ ಮಹಾಲಕ್ಷ್ಮೀ ದೇವಿಯೇ ನಮಃ ಎಂದು 11 ಬಾರಿ ಹೇಳಿ ಈ ಏಲಕ್ಕಿಯನ್ನು ನಿಮ್ಮ ಪರ್ಸಿನಲ್ಲಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಡಿ. ಇದರಿಂದ ಹಣ ನಿಮ್ಮ ಬಳಿಯಲ್ಲಿ ಹರಿಯುವುದು ಪ್ರಾರಂಭವಾಗುತ್ತದೆ. ಪರಿಹಾರ 3. ಹಸು ಪೂಜೆ. ಶುಕ್ರ ಗ್ರಹವನ್ನು ಬಲಪಡಿಸಲು ಹಸುವನ್ನು ಪೂಜಿಸಬೇಕು. ಹಸು ಒಂದು ಶುದ್ಧವಾದ ಮತ್ತು ಧನ ಸಮೃದ್ಧಿಯ ಸಂಕೇತವಾಗಿದೆ. ಹಸು ಪೂಜೆಗೆ ಆಗಾಗ್ಗೆ ಶುಕ್ರವಾರ ಹಸುವಿಗೆ ಆಹಾರ ನೀಡಿ. ಇದು ಶುಕ್ರ ಗ್ರಹದ ಪ್ರಭಾವವನ್ನು ಸದೃಢಗೊಳಿಸುತ್ತದೆ. ಪರಿಹಾರ 4. ದಾನ ಮತ್ತು ಶುಕ್ರ ಗ್ರಹದ ಪ್ರಭಾವ. ಒಂದು ಬಿಳಿ ಬಟ್ಟೆಯಲ್ಲಿ ಒಂದು ಲೋಟ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಒಂದು ಏಲಕ್ಕಿಯನ್ನು ಇಡಿ. ಈ ಗಂಟನ್ನು ಕಟ್ಟಿದ ನಂತರ ನಿಮ್ಮ ನಿವಾಸದ ಹತ್ತಿರ ಇರುವ ದೇವಸ್ಥಾನದ ಬಳಿ ಬಡವರಿಗೆ ದಾನ ಮಾಡಿ. ಇದು ಶುಕ್ರ ಗ್ರಹದ ಶುಭ ಫಲಗಳನ್ನು ತರಲಿದೆ. ಇದು ಹೇಗೆ ಪ್ರಯೋಜನಕಾರಿ? ಈ ಸುಲಭವಾದ ಪರಿಹಾರಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಹಣ ಹರಿದು ಬರಲು, ದಾಂಪತ್ಯ ಜೀವನದಲ್ಲಿ ಸಂತೋಷವನ್ನು ಅನುಭವಿಸಲು ಮತ್ತು ವೈಯಕ್ತಿಕ ಜೀವನದಲ್ಲಿ ಎಲ್ಲರಿಗೂ ಸುಖಿಯಾಗುವುದರಲ್ಲಿ ಸಹಾಯವಿದೆ. ನಿಮ್ಮ ಜೀವನದಲ್ಲಿ ಏಲಕ್ಕಿಯನ್ನು ಬಳಸಿ ಈ ತಂತ್ರವನ್ನು ಪ್ರಯತ್ನಿಸಿ. ನಿಮ್ಮ ಜೀವನವನ್ನು ಸದೃಢಗೊಳಿಸಿ. ನೋಡಿದ ಪ್ರೀತಿಯಿಂದ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವತಂ. ಓಂ ಮಹಾಲಕ್ಷ್ಮೀ ದೇವಿಯೇ ನಮಃ.